ವೀಕ್ಷಕರೇ ನಮಸ್ಕಾರ. ಈ ದಿನ ನಾನು ಕೆಂಗಲ್ ಜಾತ್ರೆ ಬಂದಿದ್ದೀನಿ. ಕೆಂಗಲ್ ಜಾತ್ರೆ ಬಹಳ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ, ನಿಮಗೆಲ್ಲ ಗೊತ್ತು. ತುಂಬ ವಿಡಿಯೋಗಳು ಮಾಡಿದ್ದೀವಿ ತುಂಬ ವರ್ಷಗಳಿಂದ. ಇಲ್ಲಿ ರಾಮನಗರ ಮತ್ತು ಚನ್ನಪಟ್ಟಣ ಮಧ್ಯೆ ಬರುತ್ತೆ ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಟೈಮಲ್ಲಿ ಜಾತ್ರೆ ಸಮಾವೇಶಗೊಳ್ಳುತ್ತೆ. ಈ ಜಾತ್ರೆಗೆ ಈ ಸುತ್ತಮುತ್ತ ರೈತರು ತಪ್ಪದೇ ಬರ್ತಾರೆ. ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಈ ಕಡೆ ತುಮಕೂರು, ಬೆಂಗಳೂರು ಗ್ರಾಮಾಂತರ, ಈ ಕಡೆ ರೈತರೆಲ್ಲ ಇದು ತಪ್ಪದೇ ಬರ್ತಾರೆ. ಇಲ್ಲಿ ಬಹಳ ಹೆಸರುವಾಸಿಯಾದ ಜಾತ್ರೆ. ಯಾರಾದರೂ ಬರಬೇಕು ಅಂದಿದ್ದರು ನಾ ಇವತ್ತು ನಾಳೆ ಬಂದರೆ ಫುಲ್ ಜಾತ್ರೆ ಇರುತ್ತೆ. ಸೊ ಎಲ್ಲಿ ಬರಬೇಕು ಅಂತ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ Google location ಕೂಡ ಹಾಕಿರ್ತೀನಿ. ಸೊ ಬರೋವಂಥವ್ರು ತಕ್ಷಣ ಬರ್ಬೋದು. ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಒಂದು ಸಂತೋಷಕರವಾದ ವಿಚಾರ ಹಂಚ್ಕೋಬೇಕು. ಏನು ಅಂದರೆ, Indian Cow ಚಾನಲ್ ಇವತ್ತಿಗೆ ಏಳು ಲಕ್ಷ ಸಬ್ಸ್ಕ್ರೈಬರ್ಸ್ ತಲುಪಿದೆ. ಭಾಳ ಖುಷಿಯಾದ ವಿಚಾರ. ಇದಕ್ಕೆಲ್ಲ ನೀವೇ ಕಾರಣ. ಒಂದು ಕನ್ನಡ ಯೂಟ್ಯೂಬ್ ಚಾನಲ್, ಅದರಲ್ಲೂ ಕೇವಲ ಗೋವುಗಳ ಬಗ್ಗೆ ಮಾಡುವಂಥ ಒಂದು ಯೂಟ್ಯೂಬ್ ಚಾನಲ್ ಏಳು ಲಕ್ಷ ತಲುಪಿದೆ ಅಂದರೆ ಅದರ ಯಶಸ್ಸು ಕೇವಲ ಕೇವಲ ನಿಮಗೆ, ವೀಕ್ಷಕರಿಗೆ ತಲುಪುತ್ತೆ. ಯಾಕೆಂದರೆ ಈ ಚಾನಲ್ಲು ನಿಮ್ಮಿಂದ ನಿಮಗಾಗಿ ಹಾಗೂ ನಿಮಗೋಸ್ಕರ ಮಾಡಿರುವಂಥ ಚಾನಲ್ಲು. ಸೊ ಇದೆಲ್ಲ ನಿಮಗೆ ನಾನು ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಮುಂದಿನ ದಿನಗಳಲ್ಲೂ ಇರಲಿ ಅಂತ ನಾನು ಕೇಳ್ಕೊತಾ, ನಮ್ಮ ಚಾನಲ್ ಬೇರೆ ಭಾಷೆಯವರು ಕೂಡ ನೋಡೋದ್ರಿಂದ ಒಂದೆರಡು ಲೈನ್ ಇಂಗ್ಲೀಷಲ್ಲಿ ಹೇಳ್ಬಿಡ್ತೀನಿ. Dear viewers, today our Indian Cow channel has reached seven lakh subscribers. It's all because of your help, support and wishes. And thank you one and all for your support. And I hope that you will continue supporting my channel in future also. Thank you very much. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಾಮೆಂಟ್ಸ್ ಮಾಡಿ. ಇದು ನಿಮ್ಮ ಚಾನಲ್ಲು, ನಿಮಗೋಸ್ಕರ, ನಿಮಗಾ ನಿಮಗಾಗಿ ಮಾಡಿರುವಂಥ ಚಾನಲ್ಲು. ಸೊ ಹಾಗಾಗಿ ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಿ.
ಅಣ್ಣ, ನಿಮ್ಮ ಹೆಸರು ಹೇಳಣ್ಣ?
ಭದ್ರಯ್ಯ ಅಂತ ಸರ್.
ಭದ್ರಯ್ಯವರೇ, ಊರ ಹೆಸರು ಹೇಳಿ?
ಚಿಕ್ಕಗಂಗವಾಡಿ, ರಾಮನಗರ ತಾಲೂಕು, ಕೂಡ್ತೂರು ಹೋಬಳಿ.
ಚಿಕ್ಕಗಂಗವಾಡಿಯವರು. ಹಾಂ, ಎಲ್ಲ ಜಾತ್ರೆಗಳು ಬರ್ತಾ ಇರ್ತೀರಾ?
ಎಲ್ಲ ಜಾತ್ರೆಗೂ ಬರ್ತಾರೆ.
ಹೌದೌದು, ಮಾತಾಡಿದ್ದೀವಿ ಮುಂಚೆ ಕೂಡ.
ಹಾಂ, ಸಿದ್ಧಗಂಗೆ ಸುಗ್ನಹಳ್ಳಿ, ಮಾಗಡಿ ಎಲ್ಲವಕ್ಕೂ ಬರ್ತಾರೆ.
ಹೌದೌದು. ಹಾಂ,
ಕೆಂಗಲ್ಗೆ ವರ್ಷ ವರ್ಷ ಕೆಂಗಲು ಮಾಮೂಲಿ.
ಹೌದಾ?
ಹಾಂ,
ಓಕೆ. ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಹೋದರೆ ಸಮಾಧಾನ ನಿಮಗೆ.
ಸಮಾಧಾನ.
ಹಾಂ, ಯಾವತ್ತು ನೆನ್ನೆ ಬಂದರೆ ಇವತ್ತು ಬಂದ್ರ?
ನಿನ್ನೆ ಬಂದಿದ್ದು.
ನೆನ್ನೆ ಇವತ್ತು ಅಲ್ಲಿ ಮುಕ್ಕಾಲು ಆಗೋಗ್ಬಿಟ್ಟಿದೆಯಲ್ಲ, ಇವತ್ತು ಫುಲ್ ಆಗ್ಬಿಡುತ್ತೆ ಇವತ್ತು.
ಹಾಂ, ಹಾಂ, ಮುಖ ತುಂಬ ಹೋಗಿದೆ, ಫುಲ್ ಆಗುತ್ತೆ ಇವತ್ತೆಲ್ಲ. ಇವತ್ತೇ ಬರೋದು ಚಪ್ರದ ದನ ಎಲ್ಲ.
ಅದೇ ಅದೇ ಮೆರವಣಿಗೆ ಎಲ್ಲ ಸ್ವಲ್ಪ ಇವತ್ತು ಇಟ್ಕೊಂಡಿದ್ದಾರೆ ಅನಿಸುತ್ತೆ.
ಮೆರವಣಿಗೆ ಇವತ್ತು ಇಟ್ಕೊಂಡಿದ್ದಾರೆ.
ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇನ್ನೂ ಆರು ತಿಂಗಳು ಬೇಕಾ ಅಲ್ಲಾಗಲಿಕ್ಕೆ?
ಇನ್ನೂ ಇನ್ನೂ ಒಂದು ವರ್ಷ ಹೆಚ್ಚು ಕಡಿಮೆ ಲೇ ವರ್ಷನೇ ಬೇಕು ಅಲ್ಲ.
ವರ್ಷನೇ ಬೇಕಾ? ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕ್ತೀರ ನೀವು. ಅಣ್ಣ ರೇಟು?
ರೈಟ್ ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ. ಹಾಂ ಹಾಂ ಹಾಂ. ಇವ್ರು ಬಂದಿದ್ದಾರೆ, ವ್ಯಾಪಾರಸ್ಥರು ಬಂದಿದ್ದಾರಾ?
ಹಾಂ, ಬಂದಿದ್ದಾರೆ, ಕೇಳ್ತಾವ್ರೆ, ಒಯ್ತಾವ್ರೆ, ಇನ್ನೂ ವ್ಯಾಪಾರ ಆಗಿಲ್ಲ.
ಬಂದಿದ್ದಾರೆ. ಅದೇ ಅದೇ. ಹಾಂ, ಇನ್ನು ಇವತ್ತು ಇದಲ್ಲ, ಇವತ್ತು ನಾಳೆ ವ್ಯಾಪಾರ ಆಗುತ್ತೆ, ಸ್ವಲ್ಪ ಆಗುತ್ತೆ.
ಹಾಂ, ಇವತ್ತು ನಾಳೆ.
ಹಾಂ, ಚೆನ್ನಾಗಿದೆ ಅಣ್ಣ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ, ಜೋರಾಗಿ ಹೇಳಿ
ಒಂಬತ್ತು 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 ಸೊನ್ನೆ ಎರಡು ಒಂದು ಸೊನ್ನೆ ಎಂಟು ಮೂರು ಐದು ನಾಲ್ಕು.
ಅಣ್ಣ. ಬಾಣ ಒಂದು ನಿಮಿಷ ಇಲ್ಲಿ. ಹಾಂ, ಬರ್ರಿ ಬರ್ರಿ ಅಣ್ಣ. ತಮ್ಮ ಹೆಸರು ಹೇಳಿ?
ಸ್ವಾಮಿ, ದೊಡ್ಡಗಂಗವಾಡಿ, ರಾಮನಗರ ತಾಲೂಕು, ದೊಡ್ಡಗಂಗವಾಡಿ.
ಸ್ವಾಮಿ ಅವರು. ಊರ ಹೆಸರು? ದೊಡ್ಡಗಂಗವಾಡಿಯವರು. ಹಾಂ, ಅದೇ ನೀವೆಲ್ಲ ಹೆಸರುವಾಸಿ. ಹಾಂ, ಹೋರಿಗಳು ಕಟ್ಟೋದ್ರಲ್ಲಿ ಭಾಳ ಹೆಸರುವಾಸಿ ತಳಿಗಾರರು ನೀವು. ಇದು ಎಷ್ಟೆಲ್ಲಾಗಿದೆ ಅಣ್ಣ ಈಗ?
ಅಣ್ಣ ಆರಲ್ಲು,
ಆರಲ್ಲ? ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಿ ವ್ಯಾಪಾರ?
ಎರಡೂವರೆ ಲಕ್ಷ.
ಹಾಂ ಹಾಂ. ಎಷ್ಟು ಹಸುಗಳು ಕಟ್ಟಿದೆ ಆಲ್ರೆಡಿ?
ಸುಮಾರು ಒಂದು ಮುನ್ನೂರು ವರ್ಷ
ಹೌದಾ? ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ಬಂದು?
ಮನೆಗೆ ಒಂದು ಮುನ್ನೂರು ವರ್ಷ ಆಯ್ತು.
ಒಂದೂವರೆ ವರ್ಷ, ಮುನ್ನೂರು ಹಸು, ಮುನ್ನೂರು. ಹೌದಾ? ಓಕೆ, ಚೆನ್ನಾಗಿದೆ, ಭಾರಿ ಇದೆ. ಈಗ ಇದು ಮಾರಿದ್ರೆ ಮತ್ತೆ ಬೇರೆ ತೊಗೊಂಡೋಗ್ಬೇಕಲ್ಲ?
ತಗೋಬೇಕಣ್ಣ ಒಂದು ಕರ, ಇದ್ದಂಗೆ ತಗೋಬೇಕು ಒಂದು ಕರನ.
ಅಂದರೆ ಯಾವ ಥರದ ಕರ್ದಾಗ್ತೀರಾ ಎರಡಲ್ಲಿಂದು?
ಹಾಂ, ಕರ. ಹಾಂ,
ಹಾಂ ಹಾಂ ಹಾಂ, ಚುರುಕಾಗಿದೆ.
ಅರ್ಥ ನೋಡು.
ಅವನಿಗೆ ಇಲ್ಲಿ ಬಂದಿದೆಯಲ್ಲ ಹೊಸ ಜಾಗ. ಅಣ್ಣ, ನಮ್ಮ ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ
ಮೊಬೈಲ್ ನಂಬರ್ ಹೇಳು. ಏಯ್ ಭದ್ರಪ್ಪ ಹೇಳಪ್ಪ. ಹಾಂ, ದಟ್ಟ ಕಾಣ.
ಒಂಬತ್ತು ಆರು.
ಹೇಳಿ, ಮಧ್ಯದಿಂದ ಹೇಳಿ.
ಒಂಬತ್ತು ಆರು ಆರು ಮೂರು ನಾಲ್ಕು ಆರು ಏಳು ಎರಡು ಒಂದು ಎಂಟು.
ಹಾಂ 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 ಹಾಂ, ಆಯ್ತಣ್ಣ.
ಸರಿ ಅಣ್ಣ.
ಹಾಂ, ಬನ್ನಿ ಹಂಗಾರೆ.
ಈಗ ಕರಿನ ಸಾದು ಇದು ಫಲ.
ಹಾಂ, ಈಗ ಫಲ ಇದೆಯಾ?
ಹಾಂ, ನಾಲ್ಕು ತಿಂಗಳು ಫಲ ಇದೆ.
ಎಷ್ಟನೇ ಸೂಲು ಇದು?
ಇಲ್ಲ, ಮೊದಲನೇ ಸುಲು ಸರ್.
ಎರಡು ಮೊದಲನೇ ಸೂಲಿನಾ?
ಹಾಂ, ಎರಡು ಮೊದಲು ಕರ ಅದೇ ಅದನ್ನೇ ಹೇಳ್ತೀನಿ ಮೊದಲನೇ.
ಹಾಂ ಹಾಂ ಹಾಂ. ಓ, ಇದೇ ಕರನಾ? ಓರಿ ಕರನಾ?
ಕಳಿ ಕಳಿ ಎತ್ತರಿಸ್ತೀನಿ.
ಹಾಂ ಹಾಂ. ಎಷ್ಟು ತಿಂಗಳು ಕರ ಇದು?
ಇದು ಒಂದೂವರೆ ತಿಂಗಳು ಕರ ಸರ್.
ಅದೇ ಅದೇ, ಚೆನ್ನಾಗಿದೆ. ಈಗ ಹಸು ಜೊತೆನೇ ಕೊಡ್ ಕೊಡ್ಬೇಕಲ್ವ ಇದು?
ಹಾಂ, ಹಸಿನ ಜೊತೆನೆ ಹಾಂ ಕುಡಿತದೆ ಸರ್, ಒಂಟಿ ಕೊಡಲ್ಲ ಸರ್ ನಾವು.
ಯಾಕೆ ಇನ್ನೂ ಕುಡಿತಾ ಇದೆಯಲ್ಲ ಪಾಪ. ಹೌದೌದು, ಕೊಡಕ್ಕೆ ಕೊಡಬಾರ್ದು ಬಿಡಿ ಅಲ್ವಾ?
ಹಾಂ, ಇನ್ನು ಕರ ಅದು ಈಗ ಎಳಗೆರ, ಅದ್ರ ಅಮ್ಮನ್ನ ಕಿತ್ಕೊಳಕ್ಕಾಗಲ್ವಲ್ಲ.
ಹೌದೌದು. ಹಾಂ, ಮತ್ತೆ ಮಾಡಬಾರ್ದು.
ಹಾಂ,
ಅದು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಆಮೇಲೆ ಇದು ಮಾಡ್ಬೋದು.
ಮಾಡ್ಬೋದು.
ಏನು ಹೇಳ್ತೀರಣ್ಣ?
ನಾವು ಹೊಸ ಕರಿಗೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಯಾವುದು ಹಸು ಇದು?
ಇದು ಇದು ಹಾಂ ಹಾಂ ಎಪ್ಪತ್ತೈದು ಸಾವಿರ.
ಇದ್ರದ್ದು ಕರನಾ? ಎಪ್ಪತ್ತೈದು ಸಾವಿರ. ಇನ್ನು ಮೊದಲನೇ ಸೂಲಲ್ವಾ?
ಯಾ ಮೊದಲ ಸೂಲು.
ಹಾಲು
ಹಾಂ, ಹಾಲು ಒಂದು ಲೀಟ್ರು ಬರ್ತಾ ಇದೆ ಸರ್.
ಅಂದರೆ ಒಂದು ಲೀಟ್ರ್ ಅಂದರೆ ಕರಿ ಬಿಟ್ಟು ಒಂದು ಅರ್ಧ ಲೀಟ್ರ್ ಕರ್ಕೊತೀರಾ?
ಇಲ್ಲ ಇಲ್ಲ, ಸರಿ ಒಂದು ಲೀಟ್ರ್ ಕರ್ಕೊತಾ ಇದ್ದೀವಿ
ಹಾಂ, ಪರವಾಗಿಲ್ಲ. ಹಾಂ, ನಾಟಿ ಹಸು ಒಂದು ಲೀಟ್ರ್ ಕೊಟ್ಟರೆ ಸಾಕು, ಮನೆಗೆ ಆಗುತ್ತೆ.
ಮನೆಗೆ.
ಅದೇ. ಹಾಂ,
ಅದು ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ಈಗ ಫಲ ಇದೆಯಲ್ಲ, ತೊಂಬತ್ತು ಸಾವಿರ ಹೇಳ್ತೀರಾ?
ಹಾಂ, ಫಲ ಇದೆ ತೊಂಬತ್ತು ಹೇಳ್ತಾ ಇದ್ದೀವಿ.
Okay okay. ಯಾರಾದರೂ ಬೇಕು ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಸರಿ.
ಹಾಂ, ಮುಂಚೆ ನಂಬರ್ ಹೇಳಿದ್ದೀರಲ್ಲ, ಆ ನಂಬರ್ ಕರೆ ಮಾಡ್ತಾರೆ.
ಹಾಂ, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂದು ಸೊನ್ನೆ ಎಂಟು ಮೂರು ಐದು ನಾಲ್ಕು.
ಇನ್ನೊಂದು ಸರಿ ಹೇಳ್ಬಿಡಿ ಹಂಗೆ. ನಿಮ್ಮ ಹೆಸರು ಇನ್ನೊಂದು ಸರಿ?
ಭದ್ರಯ್ಯ, ಚಿಕ್ಕಗೌಡೆ.
ಹೋದರೆ ಹಾಂ, ಅದೇ ಕರೆ ಮಾಡ್ತಾರೆ ಯಾರಾದರೂ.
ಸರಿ.
ನಾವು ಒಂದು ಹತ್ತು ಬಂದಿದ್ದೀವಿ.
ಹೌದಾ?
ತಮ್ಮರ ನಮ್ಮ ತಮ್ಮನು
ಹಾಂ, ಯಾವ ಊರಣ್ಣ?
ಕಟ್ಪುರ.
ಹಾಂ ಹಾಂ ಹಾಂ. ಅಲ್ಲೂ ಆರಲ್ಲಿದೆಯಾ?
ಅದು ಆರಲ್ಲ ಅಣ್ಣ.
ಎಷ್ಟು ಹೇಳ್ತೀರಾ?
ನಾವು ಹೇಳ್ತೀವಣ್ಣ, ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತೀವಿ.
ಒಂದು ಅರವತ್ತು ಹೇಳ್ತೀರಿ. Okay okay. ಯಾವತ್ತು ಇವತ್ತು ಬಂದ್ರೆ ನಿನ್ನೆ ಬಂದ್ರಾ?
ನೆನ್ನೆ ಬಂದವಣ ನಮ್ಮ ಹುಡುಗನು, ನಾವು ನೆನ್ನೆ ಬಂದವ.
ಹಾಂ ಹಾಂ ಹಾಂ. ಹೌದು, ನಿನ್ನೆ ಬಂದ್ರಾ? Okay okay. ನಿಮ್ಮ ಹೆಸರು ಹೇಳ್ರಿ?
ದರ್ಶನ್.
ದರ್ಶನ್. ನಿಮ್ಮ ಅಪ್ಪರ ಹೆಸರು ಹೇಳಿ?
ಕಾಡಪ್ಪ.
ಕಾಡಪ್ಪ. ಊರ ಹೆಸರು?
ದೇವೇಗೌಡನ ದೊಡ್ಡಿ, ಕಾಡ್ಶಿವನಹಳ್ಳಿ ಹತ್ರ.
ಕಾಶಿನಹಳ್ಳಿ ಹತ್ರ. ಹಾಂ ಹಾಂ ಹಾಂ. ಶಂಬೇಗೌಡ ದೊಡ್ಡಿಂದನಾ?
ಹಾಂ,
ಯಾವ ಕಾಲದಿಂದ ನಿಮ್ಮದು ಪರಂಪರೆ ಇದು?
ನಮ್ಮ ಅಪ್ಪಾರು ಇನ್ನೇನು ಮೂವತ್ತು ನಲ್ವತ್ತು ವರ್ಷದಿಂದ ಹೋರಿ ಕಟ್ತಾ ಇದ್ದಾರೆ.
ಕಟ್ತಾ ಇದ್ದಾರೆ.
ಮನೇಲಿ ಇನ್ನೂ ಒಂದು ಹೋರಿ ಇದೆ, ಒಳ್ಳೆ ದೊಡ್ಡ ಹೋರಿನೇ ಇದೆ, hallikar ಬ್ರೀಡ್ದು ಹೊಸದು.
ಹಾಂ, ಅದೇ ಅದೇ. ಅದನ್ನು ಕೊಡಬಾರ್ದು, ಬೇಡ ಅದು.
ಹಾಂ, ಅಲ್ಲ, ಅದು ಅದು ಕೊಡಲ್ಲ, ಅದರಿಂದ ಅದನ್ನ ಹಾಕೊ ಬಂದಿಲ್ಲ.
ಹಾಂ,
ಇದು ವ್ಯಾಪಾರಕ್ಕೆ ಅಂತ ಹಾಕೊ ಬಂದಿಲ್ಲ.
ಅದೇ ಅದೇ. ಎಷ್ಟಲ್ಲಿದು?
ಈಗ ನಾಲ್ಕಲ್ಲಿ ಒಂದಲ್ಲಿ ಹಾಕೈತೆ.
ಹಾಂ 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 ಹಾಂ. ಎಷ್ಟು ಹೇಳ್ತೀರಾ ಪರ?
ವ್ಯಾಪಾರ ಎಪ್ಪತ್ತೈದು ಸಾವಿರ ಹೇಳ್ತದೆ.
ಎಪ್ಪತ್ತೈದು ಹೇಳ್ತೀರಾ? ಓಕೆ.
ಹಾಂ,
ಮೊಬೈಲ್ ನಂಬರ್ ಹೇಳಿ.
nine three six zero five nine double three five eight.
Okay. ಇವು ಯಾರವು ನಿಮ್ಮವೇನಾ?
ಇಲ್ಲ ಇಲ್ಲ, ನಮ್ಮ.
ಬೇರೆವಾ?
ಯಾವ್ರವು?
ದೇವ್ರ ದೊಡ್ಡಿ ಅಣ್ಣ.
ದೇವದೊಡ್ಡಿವಾ? ಹಾಂ ಹಾಂ. ನಿಮ್ಮೂರ ಓರಿ ಇತ್ತಲ್ಲ ಒಂದು, ಎಲ್ಲಿ ಅದು?
ಹಾಂ ಹಾಂ, ನಿನ್ನೆ ಬಂದಿಣ್ಣ ಇವತ್ತು ಮೆರವಣಿಗೆ.
ಮೆರವಣಿಗೆನಾ?
ಹಾಂ, ಅಲ್ಲ ಅಲ್ಲ, ನಮ್ಮ ಚಿಕ್ಕಪ್ಪ ಅವ್ರದ್ದು.
ನಿಮ್ಮದೇನಾ ಓರಿನೂ? ಚಿಕ್ಕಪ್ಪ ಅವ್ರದ್ದು.
ಹಾಂ, ಇಲ್ಲೇ ಬರ್ತದಣ್ಣ.
ಇಲ್ಲೇ ಬರ್ತದಾ? ಹಾಂ ಹಾಂ. ಅಣ್ಣ, ನಿಮ್ಮ ಹೆಸರು ಹೇಳಿ?
ನಾಗೇಶ್ ಅಣ್ಣ, ದೇವ್ರ ದೊಡ್ಡಿ ಅಣ್ಣ.
ಹಾಂ, ನಾಗೇಶ್ವರ. ಊರು ದೇವ್ರದೊಡ್ಡಿ ಅಂದ್ರಲ್ಲ? ಹಾಂ ಹಾಂ. ಕರುಗಳು ಚೆನ್ನಾಗಿದ್ದಾವೆ.
ಹಾಂ, ಚೆನ್ನಾಗವಣ್ಣ.
ಯಾವುವು ಕೂಟ ಯಾವುವು?
ಕೂಟ ಇದು ಮತ್ತು ಇದು ಅಣ್ಣ.
ಇವೆರಡದಾ?
ಹ್ಞೂ ಅಣ್ಣ.
ಹಾಂ ಹಾಂ ಹಾಂ. ಎಷ್ಟು ತಿಂಗಳು ಕರುಗಳು? ಒಂದು ವರ್ಷ ಇನ್ನೂ ಆಗಿಲ್ಲನಾ?
ಅಣ್ಣ, ಇದು ಎಂಟು ತಿಂಗಳು, ಇದಕ್ಕೆ ಒಂಬತ್ತು ತಿಂಗಳು.
ಅದೇ.
ಹ್ಞೂ ಅಣ್ಣ, ನಾನು ಎರಡು ಇಪ್ಪತ್ತೈದು ಹೇಳ್ತಿದ್ದೀನಿ.
ಎಷ್ಟು ಹೇಳ್ತೀರಾ? ಹೌದಾ? ನೀವೇ ಕೂಟ ಮಾಡಿದ್ದಾ ತಂದಿದ್ದು?
ನಾವೇ ನಾವೇ ಕೂಟ ಮಾಡಿರೋದು ಅಣ್ಣ, ತಂದು ಒಂದು ಚಂಡಿ ತಂದು ಕೂಟ ಮಾಡಿರೋದು
ಹಾಂ ಹಾಂ ಹಾಂ. ಓಕೆ, ಚೆನ್ನಾಗಿದ್ದಾವೆ. ಅದು ಅವು ಜೋಡಿನೇನಾ?
ಅಣ್ಣ. ಅದು ಇಲ್ಲ ಅಣ್ಣ, ಸಿಂಗ್ ಸಿಂಗಲ್ ಅದನ್ನು.
ಅವೆಷ್ಟು ಹೇಳ್ತೀರಾ?
ಅದು ಒಂದು ಇಪ್ಪತ್ತೈದು ಹೇಳ್ತಿದ್ದೀನಿ.
ಒಂದಕ್ಕೆ ಜೊತೆನಾ?
ಹಾಂ, ಜೊತೆನೆ. ಹ್ಞೂ
ಓಕೆ ಓಕೆ, ಚೆನ್ನಾಗಿದ್ದಾವೆ, ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ನಾಗೇಶ್ವರ.
ಎಂಟು ಏಳು ಎರಡು ಏಳು ಮೂರು ಒಂಬತ್ತು ಆರು ಏಳು ನಾಲ್ಕು ಏಳು.
ಓಕೆ, ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಹ್ಞೂ ಅಣ್ಣ.
ಅಣ್ಣ, ತಮ್ಮ ಹೆಸರು ಹೇಳಿ ಅಣ್ಣ.
ಚಂದ್ರು ಡಿ,
ಚಂದ್ರು ಡಿ ಅವ್ರು. ಯಾವ ಊರಿಂದ?
ಅಬ್ಬೂರು ಸರ್, ಚನ್ನಪಟ್ಟಣ ತಾಲೂಕು ಅಬ್ಬೂರು ಪಕ್ಕನೇ ಸರ್, ಒಂದು ಎರಡು ಕಿಲೋ ಮೂರು ಕಿಲೋಮೀಟ್ರ್ ಬರುತ್ತೆ.
ಹಬ್ಬೂರು, ಇಲ್ಲೇ ಪಕ್ಕನೇ ಬರುತ್ತಲ್ಲ. ಹಾಂ ಹಾಂ, ಅದೇ ಅದೇ. ಚೆನ್ನಾಗಿದೆ ಅಣ್ಣ, ಚೆನ್ನಾಗಿ ಸಾಕಿದ್ದೀರಾ.
ಹೌದಣ್ಣ.
ಈ ಶೋಕಿಗ ಕೆಲಸನೂ ಮಾಡಿದ್ದೀರಾ?
ಅಣ್ಣ ಇಲ್ಲ, ಕೆಲಸ ಏನು ಮಾಡಿಲ್ಲ, ಶೋಕಿಗೆ
ಮಾಡಿಲ್ಲ, ಶೋಕಿಗೆ ಮಾತ್ರ. ಹೌದಾ? ಓಕೆ. ಯಾವಾಗಲೂ ಇರುತ್ತಾ ಅಥವಾ ಮನೇಲಿ, ಅಥವಾ ಜಾತ್ರೆ ಟೈಮಲ್ಲಿ ಮಾತ್ರ ತರ್ತೀರಾ?
ಸರ್.
ಮನೇಲಿ ಯಾವಾಗಲೂ ಇರುತ್ತಾ?
ಮನೇಲಿ ಇರುತ್ತೆ, ಸಾಕ್ತೀವಿ.
ಸಾಕ್ತೀರಾ?
ಹಾಂ ಸಾಕ್ತೀವಿ. ಈಗ ಅಂದರೆ ನಮ್ಮ ತಾತಾರು ಸಾಕ್ತಿದ್ರು, ಈಗ ನಾವು ಒಂದೂವರೆ ಎರಡು ವರ್ಷದಿಂದ ಈಗ ಸಾಕ್ತಾ ಸ್ಟಾರ್ಟ್ ಮಾಡಿದ್ವಿ.
ಹಾಂ, ಅದೇ ಅದೇ. ಹಾಂ ಹಾಂ ಹಾಂ, ಚೆನ್ನಾಗಿದಾವಣ್ಣ. ಎಷ್ಟೆಲ್ಲ ಇದ್ದಾವೆ?
ಎರಡಲ್ಲ ಅಣ್ಣ,
ಎರಡಲ್ಲು. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಹನ್ನೆರಡುವರೆ ಲಕ್ಷ ಹೇಳ್ತಾ ಇದ್ದೀವಿ
ಹನ್ನೆರಡುವರೆ. ಹಾಂ ಹಾಂ, ಚೆನ್ನಾಗಿದೆ ಒಳ್ಳೆ. ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ?
ಅಣ್ಣ.
ಎಷ್ಟು ದಿನದಿಂದ ನಿಮ್ಮ ಮನೇಲಿ ಇವು?
ನಮ್ಮದು ಕರೆಕ್ಟಾಗಿ ಆರೂವರೆ ತಿಂಗಳು ತೊಗೊಂಡು ನಾವು.
ಇವು ಓಕೆ ಓಕೆ.
ಹಾಂ, ಆರು ತಿಂಗಳ ಮೇಲೆ ಆಯ್ತು ಅಣ್ಣ.
ಎಲ್ಲಿ ಬಂದ್ರಣ್ಣ?
ದೇವನಹಳ್ಳಿ.
ಓಕೆ ಓಕೆ, ದೇವನಹಳ್ಳಿಲಿ. ಭಾಳ ಸಾಧು ಇದ್ದಾವೆ.
ಹೌದಣ್ಣ, ಮಕ್ಕಳು ಕೂಡ ಹಿಡ್ಕೊಂಬೋದು, ಏನಿದಿಲ್ಲ, ಆರಾಮಾಗಿ ಮಕ್ಕಳೆಲ್ಲ ಹಿಡ್ಕೊತವೆ.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ
ನಮ್ಮ ಕೊಟ್ಟವ್ರ ಮನೇಲಿ ಚಿಕ್ಕ ಮಗು ಎಲ್ಲ ಹಿಡ್ಕೊಳ್ಳೋದು.
ಹಾಂ.
ಏಯ್
ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
double nine four five seven five three five zero one.
Okay ಅಣ್ಣ, ಖುಷಿ ಆಯಿತು ನೋಡಿ.
ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ.
ಅಣ್ಣ ಗುಂಡ ಅನ್ಬಿಟ್ಟು ಅಣ್ಣ, ಹಬ್ಬೂರು, ಚನ್ನಪಟ್ಟಣ ತಾಲ್ಲೂಕು, ರಾಮನಗರ ಜಿಲ್ಲೆ.
ಊರು? ಹಾಂ, ಎಲ್ಲ ನಿಮ್ಮ ಪೆಂಡಾಲ ನಿಮ್ಮ ಹಬ್ಬೂರ್ನವ್ರು ಇದ್ದೀರಾ?
ಎಲ್ಲ ಅಣ್ಣ ಹಬ್ಬೂರು.
ಅದೇ ಊರಿಗೆ ಎಷ್ಟು ಅಲ್ಲ ಅಣ್ಣ ಇದು?
ಅಣ್ಣ ಎರಡಲ್ಲ ಅಣ್ಣ.
ಹಾಂ ಹಾಂ, ಕ್ರಾಸಿಂಗ್ ಮಾಡ್ತಾ ಇದ್ದೀರಿ ಇನ್ಮೇಲೆ?
ಇಲ್ಲ ಅಣ್ಣ, ಬಿಡ್ಬೇಕು ಇನ್ಮೇಲೆ.
ಓಕೆ. ಇನ್ನೊಂದು ಬೇರೆ ಇದೆಯಾ?
ಇಲ್ಲ ಅಣ್ಣ, ಇದೊಂದೇ ಇರೋದು.
ಹೌದಾ, ಓಕೆ. ಏನು ಹೇಳ್ತೀರಾ ವ್ಯಾಪಾರ?
ಅಣ್ಣ ಮೂರುವರೆ ಲಕ್ಷ ಹೇಳ್ತಾ ಇದ್ದಾನೆ.
ಮೂರುವರೆ. ಚೆನ್ನಾಗಿದೆ. ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳ.
Double seven nine five seven eight two nine two six.
Okay.
ಏ ಬೈರೇಗೌಡ್ರೆ, ಬೈರೇಗೌಡ್ರೆ, ಒಳಗೆ ನಿಂತ್ಕೊಳ್ರಿ.
ನಮಸ್ಕಾರ ಶ್ರೀನಿವಾಸ ಮೂರ್ತಿ ಅವರೇ, ಕೆಂಗಲ್ಲು ಬಂದಿದ್ದೀರಾ?
ನಮಸ್ಕಾರ ಸರ್. ಹಾಂ, ಕೆಂಗಲ್ಗೆ ಬಂದಿದ್ದೀವಿ ಸರ್.
ಹಾಂ, ಖುಷಿ ಆಯಿತು.
ಹಾಂ, ನೆನ್ನೆ ಬಂದು, ನೆನ್ನೆ ಸಾಯಂಕಾಲ
ನಿನ್ನೆ ಬಂದ್ರಾ? ಓಕೆ ಓಕೆ. ಅಲ್ಲಿ ಮಾರಾಟ ಆಗಲಿಲ್ಲ ಇದರಲ್ಲಿ
ಸರ್. ಅಲ್ಲಿ ಯಾರು ಗಿರಾಕಿ ಇಲ್ವಲ್ಲ ಸರ್, ಚುಂಚನಕಟ್ಟೆಯಲ್ಲಿ ಬೀಜದೋರಿ ಯಾರು ತಗೊಳ್ಳಿಲ್ಲ.
ಚುಂಚನಕಟ್ಟೆಯಲ್ಲಿ? ಅದೇ ಅದೇ.
ಊಟದ ಎತ್ಗಳು ಭಾಳ ಜೋರಾಗಿ ನಡೆದು.
ಹೌದಾ, ಓಕೆ. ಇಲ್ಲಿ ಚೆನ್ನಾಗಿ ಸೇರ್ತಾ ಇದೆಯಲ್ಲ?
ಹ್ಞೂ, ಚೆನ್ನಾಗಿ ಸೇರ್ತಿದೆ ಸರ್. ಬೀಜದ ಕರುಗಳಿಗೆ ಹೆಸರುವಾಸಿಯಾದ ಜಾಗ ಇದು ನಮ್ಮ ಕೆಂಗಲ್ ಅಂದರೆ.
ಹೌದೌದು, ಕರೆಕ್ಟು.
ಅಯ್ಯನಗುಡಿ ಅಂದರೆ ಬೀಜದ ಕರಿಗೆ ಮಾತ್ರ ಹೆಸರುವಾಸಿಯಾದ ಜಾಗ.
ಹಾಂ
ಇಲ್ಲಿ ಬೀಜದ ಕರಗಳು ನಮ್ಮ ಕಡೆ ಎಲ್ಲ ಮಾರಿ ಇಲ್ಲೇ ತಗೊಂಡೋಗೋದು, ನಮ್ಮ ಕಡೆಯವರೆಲ್ಲ ಇಲ್ಲೇ ಬಂದು ತಗೊಂಡೋಗೋದು.
ಹಾಂ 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 ಓಕೆ.
ಮತ್ತು ಕರಗಳು ಚೆನ್ನಾಗಿ ಬರ್ತವೆ, ಇಲ್ಲಿ ಕರ ಚೆನ್ನಾಗಿ ಬೆಳೀತವೆ.
ಹಾಂ, ಕರೆಕ್ಟು. ಇದು ಭಾಳ ಹೆಸರುವಾಸಿ ಅಲ್ಲ ಈ.
ಈ ಅಯ್ಯನಗುಡಿಯ ಜಾತ್ರೆನೇ ಹೆಸರುವಾಸಿ ಸರ್.
ಹೌದೌದು.
ನಮ್ಮ ತಾತವರು ಯಾ ಈಗ ನಮ್ಮ ತಂದೆಯವ್ರ ಮದುವೆ ಆಗೋಕ್ಕಿಂತ ಮುಂಚೆ ಒಂದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಬಂದಿದ್ರಂತೆ.
ಹಾಂ ಹಾಂ
ಓರಿ ಒಳ್ಳೆ ಓರಿ ತಗೋಬೇಕು ಅಂತ ಬಂದು ಇದೇ ಜಾತ್ರೆಯಲ್ಲಿ ಇವರ ತಂದೆಯವ್ರ ಹತ್ರ ಓರಿ ತಗೊಂಡು, ಬೈರೇಗೌಡರು ಅರಳಿ ಬೈರೇಗೌಡರು ಅಂತ ಅವ್ರ ಹತ್ರ ತಗೊಂಡು ಇದೇ ಜಾತ್ರೆಯಲ್ಲಿ ಪ್ರೈಸ್ ಮಾಡ್ಕೊಂಡು ಹೋಗಿದ್ರು.
ಹಾಂ, ಓಕೆ. ಅದೇ ಅದೇ. ಹಾಂ, ಹೌದಾ? ಹಾಂ
ಆಗ ಇನ್ನೂ ನಮ್ಮ ತಂದೆ ನಮ್ಮ ತಂದೆಯವರು ಇನ್ನೂ ನಮ್ಮ ತಂದೆಯವರು ನಮ್ಮ ದೊಡ್ಡಪ್ಪವ್ರಿಗೆ ಮದುವೆ ಆಗಿರಲಿಲ್ಲ.
ಹಾಂ
ಆ ಓರಿ ತಗೊಳಕ್ಕೋಸ್ಕರ ಉಳ್ಕೋಬೇಕಲ್ಲ ಅನ್ನೋಕ್ಕೋಸ್ಕರ ಇಲ್ಲಿ ನಮ್ಮ ರಾಮನಗರದಲ್ಲಿ ನಮ್ಮ ದೊಡ್ಡಮ್ಮನ್ನ ನಮ್ಮ ತಾಯಿಯವ್ರನ್ನೆಲ್ಲ ಮದುವೆ ಮಾಡ್ಕೊಂಡ್ರು.
ಹಾಂ, ಓಕೆ ಓಕೆ.
ಈ ಹಳ್ಳಿಕಾರದಿಂದ ಸಂಬಂಧನೂ ಬೆಳೀತಿಲ್ಲಿ ನಮಗೆ.
ಬೆಳೀತು ನೋಡಿ. ಹೌದೌದು.
ಹಾಂ
ಹಾಂ,
ಇಲ್ದೇರೆ ಇವರು ರಾಮನಗರಕ್ಕೆ ಅಡ್ರೆಸ್ ಇರಲಿಲ್ಲ.
ಅದೇ ಅದೇ. <laughs> ನೋಡಿ, ಹುಣಸೂರಿಂದ ಇಲ್ಲಿ ಬರಬೇಕು ಅಂದರೆ ಮತ್ತು ಏನಾದರೂ ಬೇಕಲ್ಲ ಅದು ಸಂಬಂಧಗಳು
ಹಾಂ ನೋಡಿ, ಹಳ್ಳಿಕಾರ ಸಂಬಂಧ ಹೆಂಗೆ ಬೆಳೆಸ್ತು ಅನ್ನೋದಕ್ಕೆ ಒಂದು ಉದಾಹರಣೆ.
ಬೆಳೆಸ್ತದೆ. ಹೌದೌದು, ಕರೆಕ್ಟು.
ಅವತ್ತು ಐವತ್ತಾರು ಐವತ್ತು ವರ್ಷದ ಹಿಂದೆನೇ ನಮ್ಮ ತಾತವರು ಇಲ್ಲಿ ಬಂದು ಮದುವೆ ಮಾಡಿಕೊಂಡು ನಮ್ಮ ಅತ್ತೆದಿರನು ಇಲ್ಲೇ ಕೊಟ್ಟಿದ್ದೀವಿ.
ಹಾಂ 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 ಹಾಂ, ಅದೇ ಅದೇ.
ಪಕ್ಕ ಚನ್ನಪಟ್ಟಣದ ಪಕ್ಕ ಹಳ್ಳಿ ಕೊಟ್ಟಿದ್ದೀವಿ. ಒಬ್ಬರು K S R T C ಡಿಪಾರ್ಟ್ಮೆಂಟಲ್ಲಿದ್ದಾರೆ, ಇನ್ನೊಬ್ಬರು ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರು ಬೆಂಗಳೂರಲ್ಲಿದ್ದಾರೆ, ಕೆಂಗೇರಿಲಿ.
ಹಾಂ, ಓಕೆ. ಅದೇ ಖುಷಿ ಆಯಿತು ನೋಡಿ, ಹೆಂಗೆ ಬೆಳೀತೆ hallikar ಅನ್ನೋ ಒಂದು ಇದು ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ.
ಹ್ಞೂ ಹ್ಞೂ
ಹಾಂ, ನಮ್ಮ ಪುಸ್ತಕ ನೋಡಿದ್ರಾ?
ಸರ್ ನೋಡ್ದು, ಚೆನ್ನಾಗಿ ಮಾಡಿದಿರಿ ಸರ್.
ಹಾಂ ಹಾಂ
ಎಲ್ಲ ಹಳ್ಳಿಕಾರ್ ತಳಿ ಸಂವರ್ಧನೆ ಮಾಡಿರೋರನ್ನ, ಬೀಜ ಕರ ಕಟ್ಟಿರೋರನ್ನೆಲ್ಲ ಅದರಲ್ಲಿ ಹಾಕಿ ಇದನ್ನ ಮಾಡಿ ಚೆನ್ನಾಗಿ ಪಬ್ಲಿಸಿಟಿ ಮಾಡಿದಿರಿ.
ಹೌದು, ಅವರ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದೀವಿ.
ಅಡ್ರೆಸ್ ಹಾಂ ಅಡ್ರೆಸ್ಸು ಪಬ್ಲಿಸಿಟಿ ಎಲ್ಲ ಮಾಡಿದಿರಿ.
ಹಾಂ
ಮತ್ತು ಇವ್ರ ಇವ್ರದ್ದು ನಮ್ಮ ಅರಳ್ಳಿ ಭೈರಪುರ ಅಂದರೆ ಇಡೀ ನಮ್ಮ ರಾಮನಗರ ಜಿಲ್ಲೆಗೆ ಹೆಸರುವಾಸಿಯಾದಂಥವ್ರು.
ಹಾಂ ಹಾಂ
ಅವ್ರದ್ದೊಂದನ್ನು ಕೈ ಬಿಟ್ಬಿಟ್ಟಿದ್ದೀರಿ. ಅದನ್ನು ನಾನು ಭಾಳಷ್ಟಿದ್ದು ಅವರ ಇನ್ನೂ ಚ ಓರಿ ಕಟ್ಟೋರ ಹೆಸರುಗಳನ್ನ ನೀವು ಸೇರ್ಪಡೆ ಮಾಡಬೇಕಾಯ್ತು ರಾಮನಗರ ಜಿಲ್ಲೆ ಒಳಗಡೆ.
ಅದೇ ಇನ್ನೂ ಭಾಳಷ್ಟು ಅದರಲ್ಲಿಲ್ಲ. ಹೌದೌದು, ಹಾಕ್ಬೇಕು ಹಾಕ್ಬೇಕು. ಹೌದೌದು, ಮಾಡೋಣ ನೆಕ್ಸ್ಟ್ ಇದರಲ್ಲಿ.
ನೆಕ್ಸ್ಟು ಮಾಡಿ ಅದನ್ನು ನಮಗೆ ಫೋನ್ ಮಾಡಿ ನಾನು ಮಾಹಿತಿ ಕೊಡ್ತೀನಿ ಯಾರ್ಯಾರು ಇದ್ದಾರೆ ಅಂತ.
ಹಾಂ ಖಂಡಿತ ಖಂಡಿತ ಖಂಡಿತ.
ಹಳೆ ಹಳಬ್ರುಗಳಿದ್ದಾರೆ, ಅವ್ರನ್ನ ಸ್ವಲ್ಪ ಅವರು ಹಂಗೆ ಮೂಲೆಯಲ್ಲಿದ್ದಾರೆ.
ಹಾಂ
ಈಗೆಲ್ಲ ಹೊಸ ಜನ್ರೇಷನ್ ಬಂದಮೇಲೆ ಈಗ ಹಳೆ ಹಳೆ ಓರಿಗಳು ಕಟ್ತಿದ್ದವರು ಅವ್ರಿಗೆ ಮೀಡಿಯಾಗಳು ಅಲ್ಲಿ ಹೋಗ್ತಾ ಇಲ್ಲ, ಅದರಿಂದ ಅವರು ಬೆಳಕಿಗೆ ಬರ್ತಾ ಇಲ್ಲ ಈಗ.
ಅದೇ ಅದೇ, ಕರೆಕ್ಟ್ ಕರೆಕ್ಟು. ಹಾಂ ಹೌದೌದು, ಮಾಡೋಣ ನೆಕ್ಸ್ಟ್.
ಅದನ್ನು
ಇದು ಫಸ್ಟು ಮೊದಲನೇ ಪ್ರಯತ್ನ.
ಚೆನ್ನಾಗಿದೆ ಸರ್, ಈ ಪ್ರಯತ್ನ ಯಾರೂ ಮಾಡಿಲ್ಲ, ಚೆನ್ನಾಗಿ ಮಾಡಿದಿರಿ.
ಹಾಂ ಹಾಂ ಹಾಂ
ಅದನ್ನು ಹಳ್ಳಿಕಾರನ ಇದನ್ನು ಅಭಿವೃದ್ಧಿ ಆಗಂಗೆ ನೀವು ಪುಸ್ತಕದಲ್ಲಿ ಇದು ಮಾಡಿದಿರಿ.
ಹಾಂ
ಅದಕ್ಕೋಸ್ಕರನಾರು ಓರಿ ಕಟ್ಟಲೇಬೇಕೀಗ.
ಹಾಂ ಹೌದು.
ಒಂದೊಂದು ಬುಕ್ ಬರ್ತದೆ ಏನಕ್ಕೋಸ್ಕರ ನಾವು ಹಳ್ಳಿಕಾರನ್ನ ಹಳ್ಳಿಕಾರ ಹಸುನ ಕಟ್ಟಕ್ಕೆ ಅವ್ರಿಗೆ ಉತ್ತೇಜನ ಆಯ್ತಾ ಇದೆ ಈಗ.
ಹಾಂ ಅಂದರೆ ಅದೊಂದು ಮಾರಲ್ ಸಪೋರ್ಟ್ ನಮ್ಮ ಕಡೆಯಿಂದ ಇದ್ದಾಗ, ಅವ್ರ ಹೆಸರು, ಅವ್ರ ಫೋನ್ ನಂಬರು, ಅವ್ರ ಫೋಟೋ ಎಲ್ಲ ಇದ್ದಾಗ ಅವ್ರೊಂದು ಸಪೋರ್ಟ್ ಇರುತ್ತಲ್ಲ, ಒಂದು ಮಾರಲಿ ಮೊರಾಲಿಟಿ ಇರುತ್ತೆ, ನೈತಿಕ ಸ್ಥೈರ್ಯ ಇರುತ್ತಲ್ಲ, ಅದಕ್ಕೋಸ್ಕರ ಖುಷಿ ಆಯಿತು.
ಹಾಂ ಹಾಂ ಹಾಂ
ಶ್ರೀನಿವಾಸ ಮೂರ್ತಿ ಅವರೇ, ನಿಮ್ಮ ಮೊಬೈಲ್ ನಂಬರ್ ಇನ್ನೊಂದ್ಸರಿ ಹೇಳಿ.
sir nine double eight double zero double one five eight six.
Kengal ಅಯ್ಯನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ಚನ್ನಪಟ್ಟಣ ತಾಲೂಕು ರಾಮ.
ಸ್ವಾಮಿ ಆರಾಮಿದ್ದೀರಾ?
ಹಾಂ, ಆರಾಮಾಗಿದ್ದೀವಿ ಸರ್.
ಹಾಂ, ಕಳೆದ ಬಾರಿ ಮಾತಾಡಿದ್ವಿ ಇಲ್ಲೇ ಇದೇ ಜಾಗದಲ್ಲಿ.
ಹಾಂ, ಇದೇ ಜಾಗದಾಗ ಮಾತಾಡ್ದು.
ಹೌದೌದು. ಈಗ ಎಷ್ಟೆಲ್ಲ ಇದಾವಣ್ಣ?
ಇನ್ನೂ ಅಲ್ಲಿ ಬಿದ್ದಿಲ್ಲ ಸರ್ ಇವು,
ಇನ್ನೂ ಅಲ್ಲಿ ಬಿದ್ದಿಲ್ಲ, ಇನ್ನೂ ಕ್ರಾಸಿಂಗ್ ಮಾಡ್ತಾ ಇಲ್ಲ.
ಇನ್ನೂ ಏನು ಮಾಡ್ತಾ ಇಲ್ಲ.
ಅದೇ ಅದೇ.
ಇಲ್ಲಿಂದ ಹೋದ್ಮೇಲೆ ಮಾಡ್ತೀವಿ.
ಹಾಂ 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 ಹಾಗಾ? ಹಾಂ, ಚೆನ್ನಾಗಿದೆ, ಚುರುಕಾಗಿದೆ.
ಹಾಂ ಹಾಂ ಅವೇ.
ಹಾಂ, ಇನ್ನೊಮ್ಮೆ ನಿಮ್ಮ ಹೆಸರು ಊರು ಒಂದು ಸರಿ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ.
ರಾಮನಗರ ತಾಲ್ಲೂಕು ಅರಳ್ಳಿ ಓರಿ ಭೈರಪ್ಪ.
ಭೈರಪ್ಪರು.
ಹಾಂ,
ಹಾಂ ಅಣ್ಣ, ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇದಕ್ಕೆ ಮೂರು ಲಕ್ಷ ಹೇಳ್ತೀನಿ.
ಮೂರು ಲಕ್ಷ.
ಹಾಂ, ಇದಕ್ಕೆ ಎರಡು ಲಕ್ಷ ಹೇಳ್ತೀನಿ.
ಹಾಂ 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 ಹೌದಾ?
ಹಾಂ,
ಮೂರು ಲಕ್ಷ ಯಾಕೆ ಅದಕ್ಕೆ ಆ ಥರ ಏನು ವಿಶೇಷ?
ಅದು ಜಾತಿ ಕುಲ ಹಳ್ಳಿ ಕಾರು ಒಳ್ಳೆ ತಳಿ, ಅದಕ್ಕೆ ಎಲ್ಲ ಚೆನ್ನಾಗೈತೆ ಬಾಬು ಅವರೆಲ್ಲನೂ.
ಹಾಂ ಹಾಂ ಓಕೆ ಓಕೆ,
ಅದರಿಂದ ಅದಕ್ಕೆ ಹೊಸಿ ಬೆಲೆ ಜಾಸ್ತಿ ಹೇಳ್ತಾ ಇದ್ದೀವಿ.
ಅದೇ ಅದೇ.
ಹಾಂ
ಹಾಂ
ಗಾಡಿ ಗಾಡಿ ಸ್ವಲ್ಪ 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 ಈ ಕಡೆ ಬನ್ನಿ.
ಅಣ್ಣ, ಒಂದು ಡೈರೆಕ್ಟ್ರಿ ಮಾಡಿದ್ದೀವಿ ಎಲ್ಲ.
ಹಾಂ,
ನಿಮ್ಮದು ಇನ್ನೂ ಹೆಸರು ಅದರಲ್ಲಿ ಆಡಾಗಿಲ್ಲ, ಮುಂದಿನ ವರ್ಷದಲ್ಲಿ ಆಡ್ ಮಾಡ್ತೀವಿ.
ಆಯ್ತು ಸರ್, ಆಯ್ತು ಸರ್.
ನಮ್ಮ ಶ್ರೀನಿವಾಸ ಮೂರ್ತಿಯವರು ನಿಮಗೆ ಕೊಡ್ತಾರೆ. ಎಲ್ಲರದ್ದು ಅಡ್ರೆಸ್ಸು ಫೋನ್ ನಂಬರ್ ಇರುತ್ತೆ, ಒಂದ್ಸರಿ ನೋಡಿ ಅಣ್ಣ, ಅದು ನಿಮಗೋಸ್ಕರ ಮಾಡಿರೋದು.
ಹಾಂ, ಆಯ್ತು ಸರ್.
ಆಯ್ತಣ್ಣ.
ಓಡ್ತಕ್ಕಂತೆ ಅಲ್ಲಿಗೆ ಬಂದ್ಬಿಡಿ ಮಧ್ಯಕ್ಕೆ. ಇಲ್ಲಿ ಇಲ್ಲಿ ಇಲ್ಲೇ ಮಾಡಿ.
ಹಾಂ, ಇಲ್ಲೇ ಇಲ್ಲ ಬಿಡಿ, ಇಲ್ಲೇ ಇಲ್ಲ ಬಿಡಿ, ಎಲ್ಲ ಒಂದು ಕಡೆ.
ಅಣ್ಣ, ತಮ್ಮ ಹೆಸರು ಅಣ್ಣ?
ಗಂಗಣ್ಣ ಸರ್.
ಗಂಗಣ್ಣರೇ, ಊರ ಹೆಸರು ಹೇಳ್ಬಿಡಿ.
ಮಂಡಳಿ ದೊಡ್ಡಿ.
ಹಾಂ.
ತಂದೆಯ ಸೋರಿ ಭೈರಪ್ಪ.
Okay okay.
ಹಾಂ, ಬಿಡದಿ ಹೋಬಳಿ.
ಬಿಡದಿ ಹೋಬಳಿ. ಎಷ್ಟೆಲ್ಲಾಗಿದಾವಣ್ಣ?
ಅಣ್ಣ, ನಾಲ್ಕು ನಾಲ್ಕಲ್ಲು. ಅದು ಇನ್ನೂ ಒಂದು ಆಗಿಲ್ಲ.
ನಾಲ್ಕು ನಾಲ್ಕಲ್ಲ ಇದಾಗಿಲ್ಲ ಇನ್ನೂ. ಹಾಂ ಹಾಂ ಹಾಂ. ಯಾವ ಕಾಲದಿಂದ ನಿಮ್ಮದು ಈ ಪರಂಪರೆ ಇದು?
ನಮ್ಮದು ನಮ್ಮ ತಂದೆ ಕಾಲದಿಂದಲೇ.
ಹೌದಾ?
ತಂದೆ ಕಾಲ.
ಓಕೆ. ಸೊ ಆಗ್ಲಿಂದನೂ ಮುಂದುವರ್ಸ್ಕೊಂಡು ಬಂದಿದ್ದೀರಾ?
ಹಾಂ, ಬಂದಿದ್ದೀವಿ.
ಹಾಂ,
ತಂದೆ ಹೆಸ್ರು ಉಳಿಸ್ಕೋಬೇಕು, ಹೋಯ್ತಾ ಇದ್ದೀವಿ.
ಹೌದೌದು, ನಮ್ಮ ಪರಂಪರೆ ಉಳಿಬೇಕು, ಹೆಸರು ಮನೆತನದ ಹೆಸರು ಉಳಿಬೇಕಲ್ಲ.
ಉಳಿಬೇಕು.
ಓರಿ ಅಂತ ಹೆಸರು, ಓರಿ ನಿಮ್ಮ ಹೆಸರು ಹೇಳ್ತಾರೆ ಈಗ.
ಹಾಂ, ಓರಿ ಭೈರಪ್ಪ ಅಂತಲೇ ಹೆಸರೇ ಅದೇ.
ನಿಮ್ಮ ಹೆಸರು ಹಿಂದೆ ಓರಿ ಜೊತೆ ಸೇರಿಸ್ತಾರಲ್ಲ. ಹೌದೌದು, ಅದನ್ನು ಉಳಿಸ್ಕೋಬೇಕಲ್ಲ. ಅಣ್ಣ, ಏನು ರೇಟು?
ರೈಟು ಒಂದು ಐದು ಲಕ್ಷ, ಅದು ಎರಡೂವರೆ ಲಕ್ಷ, ಇದು ಮೂರು ಲಕ್ಷ.
ಇದು ಐದು ಹೇಳ್ತೀರಾ?
ಹಾಂ, ಇದು ಐದು ಅಂದ್ರೆ ಅದು ದುಡ್ಡು ಕೊಟ್ಟು ಜಾಸ್ತಿ ತರಿದ್ದೀನಿ ನಾನು.
ಯಾಕೆ ಐದು?
ಅಳ್ಕರ್ ಜಾತಿ.
ಹಾಂ ಹಾಂ ಹಾಂ, ಅದೇ ಎಲ್ಲ ಹಳ್ಳಿಕಾರನೇ, ಅದರಲ್ಲಿ ಸ್ವಲ್ಪ ಹಾಂ ಅದೇ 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 ಪ್ಯೂರಿಟಿ ಮೇಲೆ ಹೋಗುತ್ತೆ.
ಜಾಸ್ತಿ ಜಾತಿ ಪ್ಯೂರು.
ಅದೇ ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ?
Nine seven three nine seven four two three zero four.
ಹಾಂ, ಶ್ರೀನಿವಾಸ ಮೂರ್ತಿ ಅವರೇ, ನಿಮ್ಗೊಂದು ಪುಸ್ತಕ ಕೊಡ್ತೀವಿ, ಹಳ್ಳಿಕಾರ ತಳಿಗಾರರ ಡೈರೆಕ್ಟ್ರಿ ಅಂತ. ಎಲ್ಲ ತಳಿಗಾರರ ಹೆಸರು ಅದರಲ್ಲಿ, ಫೋನ್ ನಂಬರ್ ಅದರಲ್ಲಿ ಇರುತ್ತೆ.
ಹಾಂ,
ಸೊ ಅದನ್ನು ಮನೇಲಿ ಜೋಪಾನವಾಗಿ ಇಟ್ಕೊಳ್ಳಿ ಅದನ್ನು.
ಆಯ್ತು ಸರ್.
ಆಯ್ತಣ್ಣ.